ಈಸ್ಟ್ SFSCS ಸಂಘದ ಅಧ್ಯಕ್ಷ ಎ ನಾಗರಾಜ್ ANR ನಿಧನ ಕಚೇರಿಯಲ್ಲಿ ಸಂತಾಪ ಸಭೆ. ಚಿಂತಾಮಣಿ ನಗರದ ಎಪಿಎಂಸಿ ಆವರಣದ ಚಿಂತಾಮಣಿ ಪೂರ್ವ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿದ್ದ ಎ ನಾಗರಾಜ್ ರವರು ಇತ್ತೀಚೆಗೆ ನಿಧನರಾಗಿದ್ದು, ಇಂದು ಸಂಘದ ಕಚೇರಿಯಲ್ಲಿ ಸಂತಾಪ ಸಭೆಯನ್ನು ಆಯೋಜಿಸಲಾಗಿತ್ತು. ಎ ನಾಗರಾಜರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಶ್ರದ್ಧಾಂಜಲಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ ಪುಂಗನೂರು ನಾರಾಯಣಸ್ವಾಮಿ ಮಾತನಾಡಿ, ಎ ನಾಗರಾಜರವರು ಸಂಘದ ಎಲ್ಲಾ ಕಾರ್ಯಚಟುವಟಿಕೆಗಳಲ್ಲಿ ತಮ್ಮನ್ನು ಪೂರ್ಣವಾಗಿ ತೊಡಗಿಸಿಕೊಂಡು ಸ್ತ್ರೀಶಕ್ತಿ ಸಂಘಗಳಿಗೆ ಹಾಗೂ ರೈತರಿಗೆ ಸಾಲ ಕೊಡಿಸುವುದು ಅವರ ಮೊದಲನೇ ಗುರಿಯಾಗಿತ್ತು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಸಾದರೆಡ್ಡಿ ಎ, ಕೆ ದ್ವಾರಕೀಶ್, ರವಿಕುಮಾರ್ ಸಿಎನ್, ರಾಮಚಂದ್ರಪ್ಪ ಕೆ, ಎಂ ಕುಮಾರಿ, ಮಮತ ವಿ, ರಾಧಾ, ಕುಮಾರ್ ಬಾಬು ಕೆ, ಆರ್ ಶ್ರೀನಿವಾಸ್, ಕೆ ಮಲ್ಲಪ್ಪ, ಶ್ರೀನಾಥ್ ಕೆವಿ, ಸಿಇಒ ಬಯ್ಯಾರೆಡ್ಡಿ ಸಂತಾಪವನ್ನು ವ್ಯಕ್ತಪಡಿಸಿದರು. ಈ ವೇಳೆ ಸಂಘದ ಉಪಾಧ್ಯಕ್ಷದ ಪುಂಗನೂರು ನಾರಾಯಣಸ್ವಾಮಿ ಹಾಗೂ ನಿರ್ದೇಶಕರು ಮಾತನಾಡಿ, ನಾಳೆ ಅಂದರೆ ಶುಕ್ರವಾರ ನಡೆಯುವ ವೈಕುಂಠ ಸಮಾರಾಧನೆಯನ್ನು ಚಿಂತಾಮಣಿ ನಗರದ ಅಗ್ರಹಾರದಲ್ಲಿ ಮೃತರ ಸ್ವಗ್ರಾಮದಲ್ಲಿ ಏರ್ಪಡಿಸಲಾಗಿದೆ. ತಾವುಗಳು ಆಗಮಿಸಿ ಮೃತರ ಆತ್ಮಕ್ಕೆ ಶಾಂತಿಯನ್ನು ಕೋರಬೇಕೆಂದು ವಿನಂತಿ ಮಾಡಿದರು.
ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಂಘ, ಸೇವಾ ಸಹಕಾರ ಸಂಘ, ಚಿಂತಾಮಣಿ ತಾಲೂಕು.
ಸಹಕಾರ ಸಂಘ.
ಈಗ ನಮ್ಮ ಅಧ್ಯಕ್ಷರಾದಂತಹ ಹಿರಿಯರು ಮತ್ತು ಕೌನ್ಸಿಲರು ಆಗಿದ್ದರು.
ಹಿರಿಯರು.
ಅವರು ಕಾರಣಾಂತರದಿಂದ ವಿಧಿವಶರಾಗಿದ್ದಾರೆ. ಅವರಿಗೆ ನಾಳೆ ಅವರ ಅಂತ್ಯಕ್ರಿಯೆಗಳ ಒಂದು ವೈಕುಂಠ ಸಮಾರಾಧನೆಯನ್ನು ನಾಳೆ ನಡೆಸಲಾಗ್ತಾ ಇದೆ.
ವೈಕುಂಠ
ಇವತ್ತು ಅವರ ಗೌರವಾರ್ಥವಾಗಿ ನಮ್ಮ ಸಂಘದ ಎಲ್ಲ ಸದಸ್ಯರು ಮತ್ತು ನಮ್ಮ ಎಲ್ಲ ಇಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಎಲ್ಲ ಸದಸ್ಯರು ಸೇರಿ ಅವರಿಗೆ ಒಂದು ಸಂತಾಪ ಸೂಚಕವನ್ನು ಸೂಚಿಸುತ್ತಾ, ಅವರ ಆತ್ಮಕ್ಕೆ ಶಾಂತಿ ಆಗಲೆಂದು ನಮ್ಮ ಸಹಕಾರ ಸಂಘದ
ಅವ್ರ ಕುಟುಂಬ.
ಕುಟುಂಬಸ್ಥರು ಮತ್ತು ಅವರ ಆತ್ಮಕ್ಕೆ ಶಾಂತಿ ಆಗಲೆಂದು ನಮ್ಮ ವತಿಯಿಂದ ನಮ್ಮ ಎಲ್ಲ ಸದಸ್ಯರು ಅವರಿಗೆ ಶುಭ ಹಾರೈಸಲು ಇಲ್ಲಿ ಸೇರಿದ್ದೀವಿ. ಅವರಿಗೆ ಒಂದು ಶುಭವನ್ನು ಕೋರುತ್ತಾ ನಾವು ಈ ಒಂದು ಸಮಾರಂಭವನ್ನು ಮುಗಿಸುತ್ತಾ ಅವ್ರಿಗೆ ಒಳ್ಳೆಯದಾಗಲಿ ಅಂತ ನಮ್ಮ ಸಹಕಾರ ಸಂಘದಿಂದ ನಾವು ದೇವರನ್ನು ಕೋರ್ಕೊಳ್ತಾ ಇದ್ದೀವಿ.
ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ, ನಮ್ಮ ಎ ನಾಗರಾಜರು ಮಾಜಿ ನಗರಸಭಾ ಸದಸ್ಯರಾಗಿದ್ದರು, ರಾಜಕೀಯದಲ್ಲಿ ನಿಪುಣರಾಗಿದ್ದರು. ಅವರು ನಮ್ಮ ಈ ಕಮಿಟಿಯಲ್ಲಿ ಅಧ್ಯಕ್ಷರಾಗಿದ್ದರು. ಅವರು ಕಳ್ಕೊಂಡಿದ್ದು ಭಾರಿ ದುಃಖವಾಗಿದೆ ನಮಗೆ. ಅವರ ಕುಟುಂಬಕ್ಕೆ ಆತ್ಮಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾರೆ.
ಅವರ ಆತ್ಮಕ್ಕೂ ಕುಟುಂಬಕ್ಕೂ.